ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಸಿರಿಗೆರೆ, ಶ್ರೀ ತರಳಬಾಳು ಜಗದ್ಗುರು ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಬೇಲೂರು ರಸ್ತೆ chikkamagaluru ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ರಾಷ್ಟ್ರೀಯ ಸೇವಾ ಯೋಜನೆ, ರೇಂಜರ್ಸ್ ಮತ್ತು why are C ಚಟುವಟಿಕೆಗಳ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಸವನಹಳ್ಳಿ ಸರ್ಕಾರಿ ಬಾಲಿಕಾ ಪದವಿ ಪೂರ್ವ ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಎಚ್ ಎಸ್ ಸತ್ಯನಾರಾಯಣ ಅವರು ಸಮಾರಂಭದ ಸಮಾರೋಪ ಭಾಷಣಕಾರರಾಗಿ ಆಗಮಿಸಿ ಮಾತನಾಡಿದ ಅವರು, ಕಲೆಯು ವ್ಯಕ್ತಿತ್ವ ವಿಕಸನಕ್ಕೆ ಅತ್ಯಂತ ಪೂರಕವಾಗಿರುವುದರಿಂದ ವಿದ್ಯಾರ್ಥಿಗಳು ಕಲೆಯೊಂದಿಗೆ ಗಾಢವಾದ ಸಂಬಂಧವನ್ನು ಹೊಂದಿರಬೇಕು. ತಂತ್ರಜ್ಞಾನದ ಒಳ್ಳೆಯ ಅಂಶಗಳನ್ನು ಮಾತ್ರ ಬಳಸಿಕೊಂಡು ಆ ಮೂಲಕ ಉದ್ಯೋಗದ ವಿವಿಧ ರಂಗಗಳ ಕುರಿತ ಜ್ಞಾನವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಇದು ಬರ್ಬೇಕು ನೀವು ಅಂದ ತಕ್ಷಣ ನಾನು ಎರಡನೇ ಮಾತೇ ಹೇಳದೆ ಬರ್ತೀನಿ ಮೇಡಮ್ ಅಂತಂದೆ. ಯಾಕೆ ಅಂದರೆ ಚಿಕ್ಕದ್ರಿಂದ ಎಸ್ ಟಿ ಜೆ ಕಾಲೇಜಿನ ವಾರ್ಷಿಕೋತ್ಸವ ಅಂದರೆ ಕಾಯ್ಕೊಂಡು ಕೂತಿರ್ತಿದ್ವಿ ನಾವು, ಅಷ್ಟು ಅದ್ಧೂರಿಯಾಗಿ ಮಾಡೋರು. ಯಾಕಂತಂದರೆ ಇಡೀ ಚಿಕ್ಕಮಗಳೂರಿನಲ್ಲಿ ಹೆಣ್ಮಕ್ಳಿಗೆ ಪದವಿಗಾಗಿ ಇದ್ದಿದ್ದು ಎಸ್ ಟಿ ಜೆ ಕಾಲೇಜ್ ಮಾತ್ರನೇ. ಸ್ವಾಮೀಜಿಯವರು ಎಪ್ಪತ್ತೆರಡರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ರಲ್ಲ, I D S G college ಇತ್ತು, ಆದರೆ ಅಲ್ಲಿ ಬಿ ಎಸ್ ಸಿಗೆ ಮಾತ್ರ ಹೆಣ್ಮಕ್ಳು ಸೇರ್ಬೋದಾಗಿತ್ತು. ವಾಣಿಜ್ಯ ಮತ್ತು ಕಲಾ ವಿಭಾಗಕ್ಕೆ ಇದ್ದದ್ದು ಎಸ್ ಟಿ ಜೆ ಕಾಲೇಜ್ ಮಾತ್ರನೇ. ಹಾಗಾಗಿ ಒಂದು ಕಾಲದಲ್ಲಿ ಈಗ ನನಗೆ ನೋಡೋ ಇಷ್ಟೇ ನಮ್ಮ ಮಕ್ಕಳು ಅಂತ ಅನ್ನಿಸ್ತಾ ಇತ್ತು. ನಾನು ಹೈಸ್ಕೂಲ್ನಲ್ಲಿ ಎದುರುಗಡೆ ಓದ್ತಾ ಇದ್ದೆ. ನನ್ನ ಇಬ್ಬರು ಅಕ್ಕಂದ್ರು ಎಷ್ಟು ಜನ ಓದ್ತಾ ಇದ್ರೆ ಒಂಬತ್ತು ಗಂಟೆ ಆಯಿತು ಅಂತಂದರೆ ಆ ಕಡೆ ಕೋಟೆ ಕಡೆಯಿಂದ ಈ ಕಡೆ ಹನುಮಂತಪ್ಪ ಸರ್ಕಲಿಂದ ಹೆಣ್ಮಕ್ಳು ಹಿಂಗೆ ಹೋಗೋರು ಆ ಕಾಲೇಜ್ಗೆ. ದಿನನಿತ್ಯ ಒಂದು ಮೆರವಣಿಗೆ ಥರ ಇರ್ತಾಯಿತ್ತು, ಎಷ್ಟು ಚೆನ್ನಾಗಿರ್ತಾಯಿತ್ತು. ಹುಡುಗರೆಲ್ಲ ಅಲ್ಲೇ ಇರೋರು, ಮಕ್ಕಳೆಲ್ಲ ಅಷ್ಟು ಚೆನ್ನಾಗಿ ಓಡಾಡೋರಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಇತ್ತು ಅನ್ನೋದು. ಚಂದ್ರಶೇಖರ್ ಸರ್ ಮಾತನಾಡಬೇಕಾದ್ರೆ ನೀವು ಒಂದು ಮಾತನ್ನು ಹೇಳಿದ್ರು, ಬರೀ ಓದಿದರೆ ಸಾಲದು, ನೀವು ನಿಮ್ಮ ಬೇರೆ ಬೇರೆ ಟ್ಯಾಲೆಂಟನ್ನು ನೀವು ತೋರಿಸ್ಕೊಳ್ಳೋದಕ್ಕಾಗಿ ಈ ಥರದ ವೇದಿಕೆ ಹಲವಾರಿದೆ ಅಂತ. ನಂಗೆ ಆ ಕ್ಷಣಕ್ಕೆ ನೆನಪಾಗಿದ್ದು, ನನ್ನ ದೊಡ್ಡಕ್ಕ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಮೊನ್ನೆ ರಿಟೈರ್ ಆದಳು.
ಸರ್, ಅನುಷ ಅವರಿದ್ದಾರಲ್ಲ, ಅವ್ರ ಹತ್ರ ಲಾಸ್ಟ್ ಇಯರ್ದು ಹಾಕಿಸ್ಕೊಂಬಿಡಿ ಸರ್.
ಅವಳು ಒಬ್ಬ ಡಿಬೇಟರ್, ಚರ್ಚಾಪಟು ಅನ್ನೋದು ನಮ್ಮ ಮನೇಲಿ ಯಾರಿಗೂ ಗೊತ್ತಿರಲಿಲ್ಲ.
ಅಷ್ಟು ಜನದ್ದು.
ಆ ಕಾಲೇಜಿಗೆ ಸೇರಿದಾಗ ಹೈಸ್ಕೂಲ್ನಲ್ಲಿ ಭುವನೇಶ್ವರಿಯಲ್ಲೂ ಹೈಸ್ಕೂಲ್ ಕೂಡ ಅಲ್ಲೇ ಓದಿದ್ದವರು.
ಅನುಷನ್ ಅನುಷ ಇಲ್ವಂತೆ ಲಾಸ್ಟ್ ಇಯರು, ಬೇರೆಯವರು ಇದ್ದಾರೆ. ದೃಢೀಕರಣದ್ರಲ್ಲಿ ಹೆಸರು ಇಲ್ವಾ ಅದು?
ಅಲ್ಲಿಂದ ಹಿಡಿದು ಸುಧಾ ಬರಗೂರು ಇವತ್ತು ಹರಟೆಯಲ್ಲಿ ಅತ್ಯಂತ ಪ್ರಸಿದ್ಧರಾಗಿದ್ದಾರೆ.
ಇನ್ನೂ ಎಂಟಿದಾವೆ, ಇದು ಇದು ಆರು ಆರು.
ನಿಮ್ಗೆ ಗೊತ್ತಿದೆ, ಹರಟೆ ಮಲ್ಲಿನೇ. ಅವ್ರ ಮನೆ ಕಾಲೇಜ್ ಎದುರುಗಡೆನೇ ಇತ್ತು. ಅವ್ರ ತಂದೆ ಪಿ ಡಬ್ಲ್ಯೂ ಡಿಯಲ್ಲಿ ಕ್ಲರ್ಕ್ ಏನೋ ಆಗಿದ್ರು. ಆಕೆ ನಮ್ಮಕ್ಕ ರಾಜ್ಯ ಮಟ್ಟಕ್ಕೆ ಹೋಗಿ ಚರ್ಚಾ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದಿದ್ದು. ಮಾನ್ಯ ಸಚಿವರಾದ ರಾಚಿ ರಾಚಯ್ಯ ಅಂತ ಇದ್ರು ಅವಾಗ ಮಂತ್ರಿಗಳು. ಆ ರಾಚಯ್ಯನವ್ರ ಹತ್ರ ಬಹುಮಾನ ಇಸ್ಕೊಂಡು ಫೋಟೋ ಇವತ್ತು ನಮ್ಮ ಮನೇಲಿದೆ. ಒಂದು ಹೆಮ್ಮೆಯಾಗಿ ನಾವು ಅದನ್ನು ನೋಡ್ತಾ ಇರ್ತೀವಿ ರೇ ಅಂತ ಅಂದ್ಬಿಟ್ಟು.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಜೆಕೆ ಭಾರತಿ ಹಾಗೂ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.